ಈಗಾಗಲೇ ಭಾದ್ರಪದ ಮಾಸದ ಬಗ್ಗೆ ಅರ್ಧ ವಿಡಿಯೋ ನೀವು ನೋಡಿರಿ, ಮತ್ತೆ ಅರ್ಧ ವಿಡಿಯೋ ಈಗ ಮುಂದುವರಿತಾ ಇದೆ, ಇದನ್ನು ಕೂಡ ನೀವು ನೋಡಬಹುದು. ಭಾದ್ರಪದ ಮಾಸದಲ್ಲಿ ಅದರ ಮಹತ್ವವೇನು ಅಂತ ನೀವು ನೋಡಿರಿ. ಈಗ ಏನು ಭಾದ್ರಪದ ಮಾಸದಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅದನ್ನು ನೀವು ನೋಡ್ಬೋದು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಭಾದ್ರಪದ ಮಾಸದಲ್ಲಿ ಪೂಜೆ ಪಾಠಗಳಿಗೆ ವಿಶೇಷ ಗಮನ ನೀಡಬೇಕು. ಭಾದೋ ಮಾಸದಲ್ಲಿ ನದಿಗಳಲ್ಲಿ ಸ್ನಾನ ಮಾಡಿ ಬಡವರಿಗೆ ದಾನ ಮಾಡಬೇಕು ಎಂದು ಧರ್ಮಶಾಸ್ತ್ರಗಳು ಮತ್ತು ಪಂಡಿತರು ಹೇಳುತ್ತಾರೆ. ಶ್ರೀಕೃಷ್ಣನ ಪೂಜೆಯನ್ನು ನಿಯಮಿತವಾಗಿ ಮಾಡಬೇಕು. ಅವರಿಗೆ ತುಳಸಿ ನೀರನ್ನು ಅರ್ಪಿಸಬೇಕು. ಒಬ್ಬನು ಅವನನ್ನು ಪ್ರಾರ್ಥಿಸಬೇಕು. ಶ್ರೀಕೃಷ್ಣ ಈ ತಿಂಗಳು ಬಯಸಿದ ಪ್ರತಿ ಆಸೆಯನ್ನು ಪೂರೈಸುತ್ತಾನೆ. ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬಗಳು ಮತ್ತು ವಿಶೇಷ ದಿನಗಳು: ಶ್ರೀ ವಿನಾಯಕ ಚತುರ್ಥಿ ಶುಕ್ಲ ಚೌತಿ, ಋಷಿ ಪಂಚಮಿ ಶುಕ್ಲ ಪಂಚಮಿ, ಶ್ರೀ ಸ್ವರ್ಣಗೌರಿ ಪೂಜೆ, ಪರಿವರ್ತಿನಿ ಏಕಾದಶಿ ಶುಕ್ಲ ಏಕಾದಶಿ, ಅನಂತ ವ್ರತ ಶುಕ್ಲ ಚತುರ್ದಶಿ, ಉಮಾಮಹೇಶ್ವರ ವ್ರತ ಹುಣ್ಣಿಮೆ, ಪಿತೃಪಕ್ಷ ಕೃಷ್ಣ ಪಕ್ಷ, ಮಹಾಭರಣಿ ಕೃಷ್ಣ ಚೌತಿ. ಭಾದ್ರಪದ ಮಾಸದ ನಿಯಮಗಳು. ಭದ್ರ ಎಂಬುದು ಸಂಸ್ಕೃತ ಪದ ಮತ್ತು ಇದರ ಅರ್ಥ ಕಲ್ಯಾಣ. ಈ ಮಾಸದಲ್ಲಿ ಭದ್ರಾ ವೇಗವಾಗಿ ಬರುವುದರಿಂದ, ಅಂದರೆ ಉತ್ತಮ ಫಲ ನೀಡುವುದರಿಂದ ಇದನ್ನು ಭದ್ರಾ ಮಾಸ ಎನ್ನುತ್ತಾರೆ. ಈ ತಿಂಗಳು ಸಂಯಮ, ಉಪವಾಸ, ನಿಯಮಗಳು ಮತ್ತು ನಿಷ್ಠೆಗೆ ಹೆಸರುವಾಸಿಯಾಗಿದೆ. ನಂಬಿಕೆಗಳ ಪ್ರಕಾರ ಒಬ್ಬರ ತಪ್ಪುಗಳಿಗೆ ಪ್ರಾಯಶ್ಚಿತ್ತಕ್ಕಾಗಿ ಈ ತಿಂಗಳು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ತಿಂಗಳಲ್ಲಿ ಯಾವ ನಿಯಮಗಳನ್ನು ಅನುಸರಿಸಬೇಕು ಮತ್ತು ಯಾವುದನ್ನು ತಪ್ಪಿಸಬೇಕು ಎಂದು ನಮಗೆ ತಿಳಿಸುತ್ತದೆ. ಭಾದ್ರ ಮಾಸದಲ್ಲಿ ಹಸಿ ಪದಾರ್ಥಗಳನ್ನು ತಿನ್ನುವುದನ್ನು ತಪ್ಪಿಸಿ. ಮೊಸರು ತಿನ್ನುವುದನ್ನು ತಪ್ಪಿಸಿ, ಏಕೆಂದರೆ ಮೊಸರು ತಿನ್ನುವುದರಿಂದ ಆರೋಗ್ಯವು ಹದಗೆಡುತ್ತದೆ. ಈ ಸಮಯದಲ್ಲಿ ಬೆಲ್ಲವನ್ನು ಸೇವಿಸುವುದರಿಂದ ಗಂಟಲಿಗೆ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು. ಭಾದ್ರಪದ ಮಾಸದಲ್ಲಿ ಯಾರೋ ಕೊಟ್ಟ ಅನ್ನ ತಿನ್ನುವುದರಿಂದ ಲಕ್ಷ್ಮಿ ಕಡಿಮೆಯಾಗುತ್ತಾಳೆ. ತೆಂಗಿನ ಎಣ್ಣೆಯನ್ನು ಆಹಾರದಲ್ಲಿ ಬಳಸಬಾರದು, ಅದು ಸಂತೋಷವನ್ನು ಕಡಿಮೆ ಮಾಡುತ್ತದೆ. ಎಳ್ಳು ಎಣ್ಣೆಯ ಸೇವನೆಯನ್ನು ಸಹ ನಿಷೇಧಿಸಲಾಗಿದೆ, ಇದು ವಯಸ್ಸನ್ನು ಕಡಿಮೆ ಮಾಡುತ್ತದೆ. ಭಾದ್ರಪದ ಮಾಸದ ದಾನ ಪಿಂಡದಾನ. ಸತ್ತು ಹೋದವರ ಕಾರ್ಯವನ್ನು ಮಾಡುವುದು ಇದೇ ಮಾಸದಲ್ಲಿ, ಇದೇ ಭಾದ್ರಪದ ಮಾಸದಲ್ಲಿ ಸತ್ತು ಹೋದವರ ಕಾರ್ಯವನ್ನು ಮಾಡುತ್ತಾರೆ. ತುಂಬಾ ಒಳ್ಳೆಯದು ಈ ಮಾಸದಲ್ಲಿ ಮಾಡುವುದರಿಂದ. Thank you for watching video. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.